ಅಲ್ಲ ಕಣೆ, ಆ ಹುಡ್ಗ ಅವನು ಜಗಣ್ಣ ನಿಂತಿದ್ದ, ಊಟ ಮಾಡಿ ಬಾರ್ಲ ಪಾಪ ಅಂತ ಹೇಳಿದ್ರೆ ಊಟ ಮಾಡ್ದಂಗ ಹಂಗೆ ಹೋಗ್ಬಿಟ್ನಲ್ಲೇ ಅವನು. ಆ ಒಂದ್ ರೇಟು ಒಂದ್ ಅರ್ಧ ಮುದ್ದೆನು ಒಂದ್ ರೇಟು ಸಾಂಬಾರಿಂದ ತಿಂದಿದ್ರೆ ಆಗ್ತಿರಲ್ವಾ? ಒಳ್ಳೆ ಖಾರ ಖಾರವಾಗಿ ಚೆನ್ನಾಗಿತ್ತಮ್ಮ. ಏನ್ ಹುಡುಗರಾಗಿದಾರೋ ಏನಮ್ಮ ಅತ್ಲಾಗಿ, ಕರೆದ್ರೆ ಕೂತ್ಕೊಂಡು ಊಟ ಮಾಡಲ್ಲ ಏನಿಲ್ಲ. ಇಲ್ಲ ಕಣಜ್ಜ ಹೋಗ್ತೀನಿ ಅರ್ಜೆಂಟ್ ಕೆಲ್ಸ ಐತೆ ಅಂತ ಹೋಗ್ಬಿಟ್ಟ. ಆ ಕೂತ್ಕೊಂಡ್ ಹೆಂಗ ನೆಮ್ಮದಿಯಾಗಿ ಊಟ ಮಾಡ್ಕೊಂಡು ಹೋಗ್ದಲ್ಲ ಹುಡ್ಗ.
ಅದೇ ಅಪ್ಪ, ಹೆಂಗ ಊಟನ ಜಾಸ್ತಿ ಅನ್ನಂಗೆ ತಗೊಂಬರ್ತೀನಿ ಕಡೆ ತೋಟದ ಕಡೆ ಅಲ್ಲಿ ಇಲ್ಲಿ ಕೆಲ್ಸಕ್ಕೆ ಬಂದಾಗ. ಒಂದ್ ರೇಟು ಇನ್ನೊಬ್ರು ಊಟ ಮಾಡಂಗೆ ಐತೆ, ಇನ್ನು ಒಂದ್ ಮುದ್ದೆನೂ ಐತೆ, ಸಾಂಬಾರು ಐತೆ, ಅನ್ನನೂ ಐತೆ, ಎಲ್ಲ ಐತೆ. ಅತ್ಲಾಗ ಊಟ ಮಾಡ್ಕೊಂಡು ಹೋಗಿದ್ರು ಆಗ್ತಿತ್ತು. ಎಷ್ಟಂತ ನಾವು ಇದ್ ಮಾಡೋಣ ಹುಡುಗಂಗೆ, ಬಾರ್ಲ ಪಾಪ ಊಟ ಮಾಡು ಊಟ ಮಾಡು ಬಾರ್ ಪಾಪ ಅಂತ ಹೇಳಿದ್ರೆ ಏನ್ ಬರ್ಲೇ ಇಲ್ಲ. ಯಾಕ ಯಾಕ ಬೇಜಾರಲ್ಲಿ ಬೇರೆ ಇದ್ದ ಹುಡುಗ. ಏನ್ ಪಾಪ ಏನ್ ತೊಂದ್ರೆ ಏನೋ ಅವನಿಗೆ ಅತ್ಲಾಗಿ. ಇರ್ಲಿ ಕಣ್ ಬಿಡು ಅತ್ಲಾಗಿ, ಊಟ ಮಾಡಿ ಇವಾಗ. ಚೆನ್ನಾಗೈತೆ ನಿಜ ಸಾಂಬಾರು, ನಾನೇ ಮಾಡಿದ್ದಿವತ್ತು ಸಾಂಬಾರು. ಅಮ್ಮಣ್ಣಿ ಸರೋಜಮ್ಮ ಬಟ್ಟೆ ತೊಳಿತಿದ್ಲು, ಅದಕ್ಕೆ ನಾನೇ ಮಾಡ್ದೆ. ಚೆನ್ನಾಗೈತಾ ಏನು ಸಪ್ಪೆ ಏನಾರ ಆಯ್ತಾ?
ಇಲ್ಲ ಕಣೆ ಹೇಳಿ, ಸಾಂಬಾರ್ ಮಾತ್ರ ಬಲು ಚೆನ್ನಾಗೈತ್ ಕಣೆ. ನೀನೇನೆ ಮಾಡಿದ್ದು? ನಾನಾದ್ರೂ ಅನ್ಕಂಡೆ ಕಣೆ ಸಾಂಬಾರ್ ನೋಡೇನೆ ಊಟ ಮಾಡಿದ ತಕ್ಷಣನೇ. ಓ ಅಲ್ಲ, ದಿನಾಲು ಒಂದ್ ಮುದ್ದೆ ತಿಂತಿದ್ದವನು ಇನ್ನೂ ಒಂದ್ ಅರ್ಧ ಮುದ್ದೆ ಹಾಕಿಸ್ಕೊಂಡ್ ತಿಂದಾಗ್ಲೇ ನೀನ್ ಅನ್ಕೋಬೇಕು ಸಾಂಬಾರ್ ಚೆನ್ನಾಗಿತ್ತು ಅಂತ. ಆದ್ರೂ ಮನ್ಸಲ್ಲೇ ಅನ್ಕಂಡೆ ನಾನು, ಇವತ್ತು ಏನ್ ನಮ್ಮ ಅಜ್ಜಿನೇ ಮಾಡಿರ್ಬೇಕು ಸಾಂಬಾರು ಸಾಮಾನ್ಯಕ್ಕೆ, ಅದಕ್ಕೆ ಇಷ್ಟೊಂದು ರುಚಿ ಇರೋದು ಅನ್ಕಂಡೆ. ಓ ಹಂಗೆ ಮಾಡಿದ್ಯಾ. ಆದ್ರೂ ಅಮ್ಮಣ್ಣಿನೂ ಮಾಡ್ತಾಳೆ ಸರೋಜಮ್ಮ, ಮಾಡಲ್ಲ ಅಂತ ಏನಿಲ್ಲ ಪಾಪ ಆ ಹುಡುಗಿ ಮಾಡ್ತಾಳೆ ಪಾಪ ಅವಳುನು. ನಮ್ಮ ಮಾವ ಅತ್ತೆಗೆಲ್ಲ ಚೆನ್ನಾಗಿ ಸಾಂಬಾರೆಲ್ಲ ಮಾಡಿ ಹಾಕಣ ಅಂತ ಮಾಡ್ತಾಳೆ. ಆದ್ರೆ ನಿನ್ನಷ್ಟು ಅನುಭವ ಅವಳಿಗಿಲ್ಲ ನೋಡು. ನೀನು ಒಂದ್ ರೇಟು ಹೇಳ್ಕೊಟ್ಟಂಗ್ ಕೊಟ್ಟಂಗೆ ಮಾಡೋದ್ ಕಲ್ತಿದ್ದಾಳೆ ಪಾಪ. ಇವಾಗ ಹೆಂಗ ಮಾಡ್ತಾಳೆ ಹೆಂಗ ಬಿಡು. ಸದ್ಯ ಎಲ್ಲ ಮನೆ ಕೆಲ್ಸ ಎಲ್ಲ ಮಾಡ್ಕೊಂಡ್ ಹೆಂಗ ನೋಡ್ಕೊಳ್ತಾಳಲ್ಲ ನಮ್ ಪುಣ್ಯಕ್ಕೆ. ಮಗಳಿಗಿಂತ ಹೆಚ್ಚಾಗಿ ನೋಡ್ಕೊಳ್ತಿದ್ದಾಳಲ್ಲ ನಮ್ ಪುಣ್ಯಕ್ಕೆ, ಅದೇ ಹೆಚ್ಚಲ್ವೇನೆ? ಆ
ಹೂ ಕಣಿ ಹೇಳಜ್ಜ, ದೇವ್ರ ಅಂತ ಅವಳು, ಅವಳ ಬಗ್ಗೆ ನಾವು ಮಾತಾಡಕ್ ಆಗುತ್ತಾ ಎಲ್ಲಾದ್ರೂ ಉಂಟಾ? ಚೆನ್ನಾಗಿ ನೋಡ್ಕೊಳ್ತಾಳೆ ಸದ್ಯ, ಇರ್ಲಿ ಕಣಿ ಹೇಳು. ಹೆಂಗ ಎಲ್ಲ ಕೆಲ್ಸ ಎಲ್ಲ ಮಾಡ್ಕೊಂಡು ಹೆಂಗ ನೋಡ್ಕೊಳ್ತಾಳೆ. ಅಲ್ಲ ಕಣಜ್ಜ, ಈ ಹುಡುಗ ಬರ್ಲೇ ಇಲ್ವಲ್ಲ ಅಜ್ಜ, ಇವನು ಯಾವನು ಇವನು, ಇವನಿಗೆ ಹೋಗಿ ಹೋಗಿ ನೀನು ಎಳಿಯಲ್ಲ ನೀನು. ಅಲ್ಲಿ 12 ಗಂಟೆ ಹತ್ತತ್ರ ಆಯ್ತಾ ಬಂತು. ಇಷ್ಟೊತ್ತಿಗೆ 2-3 ಲೋಡು ಕಾಯಿ ಇದು ಮಂತವ ಹಾಕ್ಬಿಡೋರು ಬೇರೆಯವ್ರು ಇದ್ದಿದ್ರೆ. ಈ ಹುಡುಗ ಇವನ್ ಕುಮಾರಣ್ಣನು ಎತ್ಲಾಗೋ ಕೆಲ್ಸ ಆಯ್ತಂತ ಬೇರೆ ಹೋಗ್ಬಿಟ್ಟ ನೋಡು ಇವತ್ತು. ಹಂಗಾಗಿ ಇವತ್ತು ಎಡವಟ್ಟಾಗೋಯ್ತು. ಆಯ್ತು ಕಣ್ಬಿಡು, ಇನ್ನೇನು ಮಾಡಕ್ ಆಗಲ್ಲ ಅತ್ಲಾಗಿ. ಅದ್ ಯಾವಾಗ ಬರ್ತಾನೋ ಏನೋ, ಆವಾಗ್ಲೇನೆ ಇನ್ನೇನು ತಗೊಂಬರ್ತಾನೆ. ಇನ್ನೇನು ಲೋಡೆಲ್ಲ ಮಾಡಿ ಆಗೈತಲ್ಲ, ಇನ್ನೇನು ತೆಂಗಿನಕಾಯಿ ಎಲ್ಲ ಹಾಕಿ ಗಾಡಿಲಿ ಮಂತ ಹೋದ ತಕ್ಷಣ ಇಳಿಸ್ಕೊಳೋದು ಅಷ್ಟೇ ಅಲ್ವಾ. ಇರ್ಲಿ ಕಣ್ಬಿಡು, ಏನ್ ತಲೆ ಕೆಡಿಸ್ಕೊಬೇಡ, ನಿಧಾನಕ್ಕೆ ಆಗ್ಲಿ. ಇನ್ನೇನ್ ಬೇರೆ ಕೆಲಸ ಏನು ಇಲ್ಲ ಮಂತವ. ಆರಾಮಾಗೇನೆ ಕಾಯೆಲ್ಲ ಇಳಿಸ್ಬಿಟ್ಟು ಒಂದ್ ಗಳಿಗೆ ಸುಧಾರ್ಸ್ಕ. ಹಸ್ಗಳಿಗೆ ಇನ್ನೇನ್ ಮೇವೆಲ್ಲ ಕುಯ್ಕೊಂಡೋಗಿ ಅಲ್ಲೇ ನಾವು ಹಸ್ಗಳಿಗೆ ಅಲ್ಲೇ ಮೇವ್ ಹಾಕ್ಬಿಡೋಣ ಇವತ್ತು. ಹಸ್ಗಳೇನ್ ತೋಟದ ಕಡೆ ಏನ್ ಬಿಟ್ಕೊಂಬರಕ್ ಆಗಲ್ಲ ಇವತ್ತು. ಸಾಕಾಗ್ಬಿಟ್ಟಿಯ ಬೆಳಿಗ್ಗೆಯಿಂದ ನೀನು. ಆ
ಹ್ಞೂ ಕಣೆ ಹೇಳೆ, ಯಾಕ ನೆತ್ತಿಗತ್ಬಿಟ್ಟು ಅನ್ಸುತ್ತೆ ಕಣೆ. ನೀರ್ ತಗೊಂಬರ ಇಲ್ಲಿ ನೀರು.
ನಿಧಾನ ನಿಧಾನ ಕಣಜ್ಜೋ, ನಿಧಾನ ನಿಧಾನ ಊಟ ಮಾಡು. ನಾನು ಬಡ್ಕಣ್ತೀನಿ ನಿನಗೆ, ಊಟ ಮಾಡ್ಬೇಕಾದ್ರೆ ಮಾತಾಡಬೇಡ ಮಾತಾಡಬೇಡ ಅಂತ. ನೋಡು ನೆತ್ತಿಗತ್ತಿತ್ತು ಏನೋ. ಒಂದ್ ಗಳಿಗೆ ಸುಧಾರಿಸ್ಕ ಹೇಳ್ತೀನಿ, ಆಮೇಕಿಂದ ನೀರ್ ಕುಡಿಯಂತೆ. ಒಂದ್ ಗಳಿಗೆ ಏನು ಮಾತಾಡಬೇಡ, ಸುಮ್ಮನೆ ನೀ ಕೂತ್ಕೊಂಡ್ಬಿಡು ನೀನು ಆರಾಮಾಗಿ.
ಉಕಡೆ ಉಕಡೆ.
ಸಮಾಧಾನ ಆಯ್ತೇನಜ್ಜ? ಪರವಾಗಿಲ್ವಾ ಈಗ ಒಂದ್ರಿಟು? ನೀರ್ ಕುಡಿತೀಯಾ?
ತಡಿಯೇ ತಡಿಯೇ ಒಂದ್ರಿಟು, ನನಗೆ ಹಿಂಸೆ ಮಾಡಬೇಡ, ತಡಿಯೇ ಒಂದ್ರಿಟು. ನೆತ್ತಿಗತ್ತಿತು, ಕಣ್ಣಲ್ಲೆಲ್ಲ ನೀರು ಬಂದ್ಬಿಡ್ತು, ಒಂದ್ ಗಳಿಗೆ ಸುಮ್ಮನಿರು. ಓಹೋ, ಏನಪ್ಪೋ ರಂಗಜ್ಜ ಏನು ಇವತ್ತೇನ್ ತೋಟದಲ್ಲಿ ಊಟ ಮಾಡ್ತಿದ್ದಾರೆ ಗಂಡ ಹೆಂಡತಿ ಇಬ್ರಾಳುನು? ಏನ್ ಸಮಾಚಾರ? ಕಾಯೆಲ್ಲ ಕೀಳಿಸ್ಬಿಟ್ಟು ಗಾಡಿಲೆಲ್ಲ ಲೋಡ್ ಮಾಡ್ಬಿಟ್ಟು ಆರಾಮಾಗಿ ಕೂತ್ಕೊಂಡು ಊಟ ಮಾಡ್ತಿದ್ದಾನೆ ನಮ್ ರಂಗಜ್ಜು. ಒಳ್ಳೆ ಬಸ್ಸಾರಿಗೂ ಮುದ್ದೆಗೂ ಒಳ್ಳೆ ತಂಪಾಗಿ ಎಳಿತಿದ್ದಾನೆ ನಮ್ ರಂಗಜ್ಜ. ಹಾ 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 ಊಟ ಮಾಡ್ಲಿ ಮಾಡ್ಲಿ, ಪುಣ್ಯವಂತ ಕಣಪ್ಪ ಅವನು. ಟೈಮ್ ಟೈಮ್ ಸರಿಯಾಗಿ ನೋಡು, ನಮ್ ಗೌರಜ್ಜಿ ಕಾಲಾಗ್ಲಿಲ್ಲ ಅಂದ್ರೂ ಪಾಪ, ಹುಷಾರಿಲ್ಲ ಅಂದ್ರೂ, ಕೈಲಾಗ್ಲಿಲ್ಲ ಅಂದ್ರೂ ಪಾಪ ಅಷ್ಟು ದೂರದಿಂದ ಬರುತ್ತಲ್ಲ ಲೆಕ್ಕ ಹಾಕು. ಏನ್ರೋ ರಂಗಜ್ಜವು, ಬಾ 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 ಬಾ, ಒಳ್ಳೆ ಊಟ ಮಾಡ್ತಿದ್ಯಲ್ಲಪ್ಪೋ. ಹಾ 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 ಮಾಡು ಮಾಡು ಮಾಡು, ನೀನೇ ಒಂಥರ ಯೋಗವಂತ ಪುಣ್ಯವಂತ ಕಳ್ಳ ರಂಗಜ್ಜ ನೀನು.
ಗೌಡ್ರೆ ಕಡೆ ಬರ್ರಿ ಗೌಡ್ರೆ, ಊಟ ಮಾಡ್ತಿದೀವಿ, ಇನ್ನೇನ್ ಮಾಡೋದು? ಈ ಹುಡ್ಗ ಇವರು ಬಸವರಾಜಣ್ಣನ ಮಗ ಇದಾನಲ್ಲ ಅವ್ನು ದಿಲೀಪ, ಅವನಿಗೆ ಹೇಳಿದ್ನಂತೆ ಗಾಡಿಗೆ. ಈ ಹುಡುಗ ನೋಡಿರಿ ಈಟತ್ತಾದ್ರೂ ಬರ್ಲಿಲ್ಲ ಕಣ್ರಿ ಗೌಡ್ರೆ, ಗಾಡಿ ತಗೊಂಬಂದ್ಬಿಟ್ಟು 8 ಗಂಟೆಗೆ ನಿಲ್ಸಿದಾನೆ. ಲೋಡ್ ಮಾಡ್ರಜ್ಜ ಬರ್ತೀನಿ ಅಂತ 12 ಗಂಟೆ ಆದ್ರೂ ಬರದ್ ಬೇಡವೇನ್ರಿ ಗೌಡ್ರಿ ಈ ಹುಡುಗ? ಈ ಹುಡುಗರ್ಗೆ ಒಂದ್ರಿಟ್ಟು ನಿಟ್ಟು ನಿಗಾ ಇಲ್ದಂಗ್ ಕೆಲಸ ಮಾಡ್ತಾರೆ ಕಣಿ. ಹೇಳ್ರಿ ಇವ್ರಿಗೆ, ಏನ್ ಹುಡುಗರಾಗಿದಾರ ಏನ್ ಹೊತ್ಲಾಗಿ ಬಲು ಬೇಜಾರಾಗ್ಬಿಡುತ್ ಕಣ್ರಿ ಗೌಡ್ರಿ.
ಏನು ಮಾಡಕ್ಕಾಗಲ್ ಕಣಜ್ಜಿ, ಏನು ಮಾಡಕ್ಕಾಗಲ್ಲ. ಆ ಹುಡ್ಗ ಅದೇನ್ ಕೆಲ್ಸ ಆಯ್ತಂತ ಹೋಗಿದಾನೋ ಏನೋ ಗೊತ್ತಿಲ್ಲ. ಈಗ ಕರ್ದಿದೀವಿ ಅಂದ್ಮೇಲೆ ನಾವೇ ಒಂದ್ರಿಟು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು, ಏನು ವಿಧಿ ಇಲ್ಲ. ಹ್ಞೂ, ಜಗಳ ಈಗ್ಲ ಮಾಡ್ಕೊಳಕ್ ಹೋಗಿರ ಮತ್ತೆ ಬೇಜಾರ್ ಮಾಡ್ಕೊಳಕ್ ಹೋಗಿರ ಮತ್ತೆ. ಹ್ಞೂ, ಏನೋ ಬರ್ತಾರೆ ಅತ್ಲಾಗಿ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ರಿ ಅತ್ಲಾಗಿ, ಇನ್ನೇನು ಮಾಡಕ್ಕಾಗುತ್ತೆ? ಕರಿಯತ್ ಕರ್ದಿರ ಅತ್ಲಾಗಿ. ಹಾ, ಏನು ಜಾಸ್ತಿ ಏನ್ ಚರ್ಚೆ ಗಿರ್ಚೆ ಏನು ಮಾಡಕ್ ಹೋಗ್ಬೇಡ್ರಿ ಕಣಜ್ಜಿ ಗೌರಜ್ಜಿ. ಹ್ಞೂ, ಇದ್ಯಾಕೆ ಇವ್ನು ರಂಗಜ್ಜ ಏನು ಮಾತಾಡ್ತಾನೆ ಇಲ್ಲ, ಸುಮ್ಮ ಕುಂತಿದ್ದಾನೆ. ಹ್ಞೂ, ಕಣ್ಗುಡ್ಡ ಹಿಂಗ್ ಪಟ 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 ತೆಗೆದು ಬೇರೆ ನೋಡ್ತಿದ್ದಾನೆ, ಏನು ಮಾತಾಡ್ದಂಗೆ. ಇದ್ಯಾಕಲ್ಲ ರಂಗಜ್ಜ, ಯಾಕೋ ಮಾತಾಡ್ತಿಲ್ಲೋ? ಏನು ಮುನಿಸ್ಕಡ್ಡಿ ಅಲ್ಲ ನನ್ನ ಮೇಲೆ, ಕೋಪ ಎಲ್ಲ ರಂಗಜ್ಜ? ಆ
ಗೌಡ್ರೆ ಎಂತ ಕೋಪನೇ ಇಲ್ಲ, ಎಂತದು ಇಲ್ಲ. ಒಂದ್ರಿಟು ಊಟ ಮಾಡ್ತಿರ್ಬೇಕಾದ್ರೆ ಹಂಗೆ ಮಾತಾಡ್ತಿದ್ರು. ನಾವು ಗಂಡ ಹೆಂಡತಿ ಇಬ್ರಾಳನ್ನು ಕಷ್ಟ ಸುಖ ಮಾತಾಡ್ಕೊಂಡು ಊಟ ಮಾಡ್ತಿದ್ದು. ಅಷ್ಟ್ರಲ್ಲಿ ಒಂದ್ರೇಟು ನೆತ್ತಿಗೆ ಹತ್ಬಿಡ್ತು, ಅದಕ್ಕೆ ಒಂದ್ ರೇಟು ಸುಸ್ತಾಗಿತ್ತು. ಕೆಮ್ಮಿ ಕೆಮ್ಮಿ ಸಾಕಾಗ್ಬಿಟ್ರು. ಒಂದ್ ರೇಟು ಸುಧಾರಿಸ್ಕೊಂಡು ಕುಂತಿದ್ದಾರೆ, ಅದಕ್ಕೆ ಮಾತಾಡ್ತಿಲ್ಲ. ತಡ್ರಿ ಒಂದ್ ರೇಟು ಮಾತಾಡ್ತಾರೆ.
ಯಾಕ್ಲ ರಂಗಜ್ಜ, ಏನಾಯ್ತಾ? ನೆತ್ತಿಗತ್ತೇನ? ನಿಧಾನ ಕಣ, ನಿಧಾನ ಒಂದ್ರೇಟು. ಹ್ಞೂ, ನೀರ್ ಕುಡಿಯೋ, ನೀರ್ ಕುಡ್ದೇನಾ?
ಹ್ಞೂ ಕಣ್ರಿ ಗೌಡ್ರೆ, ನೀರ್ ಕುಡ್ದೆ ಬರ್ರಿ. ಹ್ಞೂ, ಒಂದ್ ರೇಟು ನೆತ್ತಿಗೆ ಹತ್ ಬಿಡೋದೇನ್ರಿ ಗೌಡ್ರೆ ಊಟ ಮಾಡ್ತಾ ಮಾಡ್ತಾ. ಇರ್ಲಿ ಕಣ್ ಬರ್ರಿ. ಹ್ಞೂ, ಊಟ ಮಾಡಿ ಬರ್ರಿ ಗೌಡ್ರೆ. ಏಯ್ ಗೌಡ್ರಿಗೆ ಊಟಕ್ಕೆ ಕರೀದಲ್ಲ ನೀನು, ಸುಮ್ಮ ಕುಂತಿಯಲ್ಲ ನೀನು, ಮಾತಾಡ್ಕೊಂಡು ನಿಂತೀಯ. ಬರ್ರಿ ಗೌಡ್ರೆ, ಊಟ ಮಾಡಿ ಬರ್ರಿ. ಉಳ್ದೈತೆ ನಮ್ಮ ಅಜ್ಜಿ ಮಾಡಿರೋದು ಬಸ್ಸಾರು ಇವತ್ತು. ಅಬಾ ಬಾಬಾ, ಬಸ್ಸಾರಿಗೂ ಮುದ್ದೆಗೂ ಬಲು ಚೆನ್ನಾಗೈತೆ. ಓ ಬರ್ರಿ ಗೌಡ್ರೆ, ಊಟ ಮಾಡಿ ಬರ್ರಿ ಗೌಡ್ರೆ. ಇಲ್ಲ ಕಣೋ ರಂಗಜ್ಜು, ಗೌರಜ್ಜಿ, ನೀವು ಊಟ ಮಾಡ್ರಿ. ಇವಾಗಿಂದನು ಮಂತವಿಂದ ನಮ್ಮ ಅಜ್ಜಿ ಊಟ ಮಾಡಿತ್ತು. ಅವರು ಒಳ್ಳೆ ಬಿಗ್ಗಿಯಾಗಿ ನುಗ್ಗೆಕಾಯಿ ಸಾಂಬಾರು ಮುದ್ದೆ ಮಾಡಿದ್ರು. ಅದ್ರ ಜೊತೆ ಒಂದ್ ರೇಟು ತುಪ್ಪ ಗಿಪ್ಪ ಎಲ್ಲ ಹಾಕ್ಬಿಟ್ರು. ಬಿಗ್ಗಿಯಾಗಿ ನಾನು ಒಂದೂವರೆ ಮುದ್ದೆ ಬಾರಿಸ್ಬಿಟ್ಟೆ ಕಳ್ಳೆ ರಂಗಜ್ಜು, ಹೊಟ್ಟೆ ತುಂಬಿಡ್ತು. ಇಲ್ಲ ಅಂದಿದ್ರೆ ನಮ್ ಗೌರಜ್ಜಿ ಮಾಡಿರೋ ಬಸ್ಸಾರು ಮುದ್ದೆ ನಾನು ಊಟ ಮಾಡ್ದಂಗೆ ಇರ್ತೀನೇನಪ್ಪ. ಏನ್ ಮಾಡ್ತೀಯ? ಹೊಟ್ಟೆ ತುಂಬಾ ತಿನ್ಕೊಂಬಂದ್ಬಿಟ್ಟಿದ್ದೀನಿ ಕಳ್ಳಲ್ಲೇ ರಂಗಜ್ಜು, ಅಲ್ಲಾಡಕ್ಕಾಗ್ತಿಲ್ಲ ನನಗೆ. ಅದಕ್ಕೇನೆ ಕುಂತು ಕುಂತು ಹೊಟ್ಟೆ ಜಾಸ್ತಿ ಅಜೀರ್ಣ ಆಗಂಗ ಆಗ್ಬಿಡುತ್ತಂತಾನೆ ತೋಟದ ಕಡೆ ಒಂದ್ ರೌಂಡ್ ಬಂದ್ಬಿಡ್ತೀನಿ ನಾನು ತಿರ್ಗಾ ಆಡ್ಕೊಂಡು ಹೋಗಕ್ಕೆ ಸರಿ ಆಗ್ಬಿಡುತ್ತೆ. ಹ್ಞೂ, ಅದಕ್ಕೆ ಅತ್ಲಾಗಿ. ರಂಗಜ್ಜ ಬೇಜಾರ್ ಮಾಡ್ಕೋಬೇಡ, ಗೌರಜ್ಜಿ ಬೇಜಾರ್ ಮಾಡ್ಕೋಬೇಡ್ರಿ. ಇನ್ನೊಂದ್ಸಲಿ ನಾನು ಬಂದಾಗ ಊಟ ಮಾಡ್ತೀನಿ, ನೀವು ಊಟ ಮಾಡ್ರಿ. ನಾನು ಬರೋದಿಲ್ಲ ರಂಗಜ್ಜ. ಲೇ, ಆ ಹುಡ್ಗ ತಡ ಮಾಡ್ಕೊಂಡ್ ಬಂದ ಅಂತ ಏನಾರು ಡ್ರೈವರ್ ಮೇಲೆ ಏನಾರು ರೇಗಾಡಿಯಲ್ಲೇ, ಎಲ್ಲಾರು ನಮ್ಮವರದೇನೆ ಮತ್ತೆ. ಹ್ಞೂ, ಹೆಂಗ ಅಡ್ಜಸ್ಟ್ ಮಾಡ್ಕೊಂಡು ಹೋಗಲೇ ರಂಗಜ್ಜ. ಬೇಜಾರ್ ಗೀಜಾರ್ ಮಾಡ್ಕೊಳೋದು, ಚರ್ಚೆ ಮಾಡೋದು, ಆ ಹುಡ್ಗಂಗ್ ಬೈಯೋದೇನು ಮಾಡಕ್ ಹೋಗ್ಬೇಡ. ಸಮಾಧಾನ ಮಾಡ್ಕೊಂಡ್ ಕರ್ಕೊಂಡು ಹೋಗ್ಬಿಡೋತ್ಲಾಗಿ. ನಾವೇ ಹಿರಿಯರಂದ್ಮೇಲೆ ನಾವೇ ಒಂದ್ ರೇಟು ಹಿಂದ್ ಮುಂದೆ ಯೋಚನೆ ಮಾಡಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಣಪ್ಪ, ಏನು ಮಾಡೋದಕ್ಕಾಗಲ್ಲ. ಸರಿ ಕಣ, ಆಯ್ತು ಹೇಳ್ರಿ ಗೌಡ್ರಿ, ಇನ್ನೇನ್ ಮಾಡಕ್ಕಾಗುತ್ತೆ. ಕರ್ದಿದ್ ತಪ್ಪಿಗತ್ಲಾಗಿ ಅದ್ ಯಾವಾಗ ಬರ್ತಾನೋ ಅವಾಗ್ಲೇ ತಗೊಂಡ್ ಹೋದ್ರೆ ಆಗುತ್ತತ್ಲಾಗಿ. ಇನ್ನೇನ್ ಮಾಡೋಣ, ಏನು ಮಾಡಕ್ಕಾಗಲ್ಲ. ಹ್ಞೂ, ಲೋಡು ಮಾಡ್ಬಿಟ್ಟಿದೀವಿ. ಆಗ ರಂಗಜ್ಜ ಗೌರಜ್ಜಿ ಎಲ್ಲ ಊಟ ಮಾಡ್ತಿದ್ದಾರೆ, ಗೌಡ್ರು ಬೇರೆ ಮಾತಾಡ್ತಿದ್ದಾರೆ. ಏನಪ್ಪ ಮಾಡ್ಲಿ ಇವಾಗ? ನಾನ್ ಬೇರೆ 9 ಗಂಟೆಗೆ ಬರ್ತೀನಿ ಕಣಜ್ಜು ಅಂತ ಹೇಳೋದು, ನಾನು 12 ಗಂಟೆಗೆ ಇವಾಗ ಬರ್ತಿದ್ದೀನಿ. ಅವಜ್ಜಿ ಎಷ್ಟು ಬೇಜಾರು ಮಾಡ್ಕೊಂಡೈತೆ ಏನ ರಂಗಜ್ಜ. ಹ್ಞೂ, ಗೌಡ್ರು ಬೇರೆ ಇದಾರೆ, ಗೌಡ್ರು ಎಷ್ಟು ಬೈತಾರೋ ಏನೋ ಗೊತ್ತಿಲ್ಲ. ಹೋ, ನಾನು ಹಿಂಗ್ ಮಾಡಿದ್ರೆ ಇನ್ನೊಂದ್ ದಿವಸ ಬಾಡಿಗೆಗಾರ ಕರೀತಾರೆ ನನಗೆ. ಎಂತ ಕೆಲಸ ಮಾಡ್ಕೊಂಡ್ಬಿಟ್ಟೆ ನಾನು. ಏನ್ ಮಾಡ್ಲಿ ಇವಾಗ, ಹೆಂಗ್ ಹೇಳೋಣ ಇವ ಅಜ್ಜಂಗೆ? ಹೆಂಗ್ ಸಮಜಾಯಿಸೋದಪ್ಪ, ಎಷ್ಟು ಬೇಜಾರು ಮಾಡ್ಕೊಂಡೈತೋ ಏನೋ. ಏನ್ ಮಾಡೋದು ಏನಪ್ಪ ಅತ್ಲಗಿ. ರಂಗಜ್ಜ ಊಟ ಮಾಡ್ತಿದ್ದೀರಾ? ಸರಿ ಸರಿ ಆಯ್ತು, ಮಾಡ್ರಿ ಮಾಡ್ರಿ. ಹ್ಞೂ, ಅಬಾ ಅಬಾ ಬಾಬಾ, ಇವಾಗ ಬಂದೇನಪ್ಪ ಪುಣ್ಯಾತ್ಮ. ಲೇ ಲೇ ಪಾಪ ಲೇ, ಥೋ ನಿನ್ನ ಲೇ, ಇಷ್ಟೊಂದ್ ತಡ ಏನೋ ಮಾಡೋದು ನೀನು? ಎಷ್ಟೊತ್ತು ಕಾಯ್ಕೊಂಡು ನಿನ್ಕಡ ನಿನ್ಗೆ ಲೇ. ಈಟೊತ್ತರ್ಗು ಎಲ್ಲ ಮಾಡ್ತಿದ್ದೆ, ಎಲ್ಲೋಗಿದ್ದ ನೀನು? ಒಂದ್ ಫೋನ್ ಮಾಡಿರೋ ಫೋನ್ ನೆಟ್ಟಲ್ಲ ಏನಿಲ್ಲ, ಫೋನ್ ಮಾಡಿ ಹೇಳಿದ್ರು ನೀನು ಕರೆಕ್ಟಾಗಿ ನೀನು ರಪ್ಪನ್ ಬರಲಿಲ್ವಲ್ಲ ಪಾಪ ಲೇ. ಅಲ್ಲ ಕಣೋ, ಅಲ್ಲ ಕಳ ಪಾಪ, ತಡ ಮಾಡ್ತಾರ ಕಳ್ಳ, ತಡ ಮಾಡಲ್ಲ ಅಂತ ಏನಿಲ್ಲ ನಾನು, ತಡ ಮಾಡ್ತಾರೆ. ಎಷ್ಟೊತ್ತು ತಡ ಮಾಡೋದು ನೀನು? ನಾನು 9 ಗಂಟೆಗೆ ಬರ್ತೀನಂತ ನೀನು ಹೇಳ್ದೆ ತಾನೆ ನೀನು. 9 ಗಂಟೆ ಆಯ್ತು, ಒಂದ್ ಅರ್ಧ ಗಂಟೆ ತಡ ಮಾಡ್ತಾರಪ್ಪ, 9:30 ಹೋಗ್ಲಿ ಬಿಡು, 10 ಗಂಟೆನೆ ಮಾಡ್ಬಿಡಪ್ಪ, 1 ಗಂಟೆ ಟೈಮ್ ತಡ ಆಯ್ತು. ನೀನು 12, 12:15 ಬರ್ತಿದ್ಯಲ್ಲ, ನಿನ್ಗೇನೆ ಸರಿಯಲ್ಲ ಪಾಪ ಇದು, ನೀನೇ ಯೋಚನೆ ಮಾಡು ಒಂದ್ರೇಟು. ಯಾರಿಗ್ ತಾನೇ ಬೇಜಾರಾಗಲ್ಲ? ಅಲ್ಲ ಕಣೋ, ನಾವು ಒಂದೊಂದ್ ಎರಡೆರಡು ಕೆಲಸ ಇರ್ತಾವಲ್ಲ ಪಾಪ. ಇಷ್ಟೊತ್ತಿಗೆ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಹಸ್ಕುಳಿ ಎಲ್ಲ ನೋಡ್ಕೊಂಡು ನಾನು ಇದ್ ಮಾಡ್ಬೇಕಿತ್ತು. ಇವಾಗ ತಿಂಡಿ ತಿಂತೀನಿ ಕಣಪ್ಪ, ಇವಾಗ ತಿಂಡಿ ತಿಂತಿದ್ದೀನಿ. ನೀನ್ ಇಷ್ಟೊಂದ್ ತಡ ಮಾಡಿದ್ರೆ ಯಾರಿಗ್ ತಾನೇ ಬೇಜಾರಾಗಲ್ಲ ಹೇಳು? ಅಲ್ಲ ಕಣ ಪಾಪ, ಆಯ್ತು ಇವಾಗ ನಮ್ಮ ಹುಡುಗರು ನಾವು ನಮ್ಮೂರವರು ನಮ್ಮ ಬಸವರಾಜಪ್ಪನ ಮಗ ಹೆಂಗ ನಾವು ಅಡ್ಜಸ್ಟ್ ಮಾಡ್ಕೊಂತೀವಿ ಬಿಡತ್ಲಾಗ ಹೋಗ್ಲಿ ಅತ್ಲಾಗಿ. ಹ್ಞೂ, ನೀವು ಬೇರೆ ಕಡೆ ಹಿಂಗೆ ಹೋಗ್ಬಿಟ್ರೆ ಜನಗಳು ಬೈತ್ ಕಳ್ಸಲ್ವೇನ್ರಲ್ಲ ಪಾಪ ಲೈ. ನೀವೇ ಒಂದ್ ರೀತಿ ಯೋಚನೆ ಮಾಡ್ಬೇಕು. ಕೆಲ್ಸಕ್ ಬರ್ತಿದೀವಿ ಅಂದ್ಮೇಲೆ ನಿಟ್ಟು ನಿಗ ಇಟ್ಕೊಂಡು ಕೆಲಸ ಮಾಡ್ಬೇಕಂಡ್ರ ಪಾಪ ಲೈ. ಹಂಗೆಲ್ಲ ಹೆಂಗ್ ಬೇಕ್ ಹಂಗೆ ಬಂದ್ರೆ ಸರಿ ಆಗಲ್ ಕಣ್ರು, ನನ್ನ ಮಾತ್ ಕೇಳ್ರಿ. ಹ್ಞೂ, ಕೆಲ್ಸ ಮಾಡ್ತಿದೀವಿ ಅಂದ್ಮೇಲೆ ಅದಕ್ಕೆ ಗಮನ ಕೊಟ್ಟು ಕೆಲಸ ಮಾಡ್ರಿ ಕರೆಕ್ಟಾಗಿ. ಹೋಗ್ಲಿ ಬಿಡಜ್ಜೋ ರಂಗಜ್ಜೋ, ತಪ್ಪಾಯ್ತು ಕಣ್ ಬಿಡಜ್ಜೋ, ಆಯ್ತು. ಇನ್ನೊಂದ್ ದಿವಸ ಇಂಥ ಕೆಲಸ ಎಲ್ಲ ಮಾಡಲ್ಲ ಬಿಡು. ಏನೋ ಒಂದಿಟ್ಟು ಕೆಲ್ಸ ಇತ್ತು ಕಣಜ್ಜ, ಏನ್ ಮಾಡ್ತೀಯಾ? ಅದಕ್ ಹೋಗಿದ್ದೆ ಕಣ್ ರಂಗಜ್ಜ, ಏನ್ ಮಾಡ್ತೀಯ? ನನ್ಗೂನು ಅದು ಇದು ಕೆಲ್ಸಗಳು ಇರ್ತಾವಲ್ಲ, ನನ್ ಕಷ್ಟನ ಒಂದ್ರಿಟ್ಟು ಅರ್ಥ ಮಾಡ್ಕೊಳ್ಳಜ್ಜೋ, ಬೈಬೇಡು. ಅಲ್ಲ ಕಳ್ಳ ಪಾಪ, ಅರ್ಥ ಮಾಡ್ಕೊಂಡಿದ್ದಕ್ಕೆ ಅಲ್ವೆಲ್ಲ ಸುಮ್ನಿರೋದು ಈಟೊತ್ತವರೆಗೂ. ಇಲ್ಲ ಅಂದ್ರೆ ನಾನು ಸುಮ್ನಾಗೋನ. ಬೇರೆ ಇದ್ದಿದ್ರೆ ಅತ್ಲಾಗಿ ಕಾಯೆಲ್ಲ ಕೆಳಗೆ ಇಳಿಸ್ಬಿಟ್ಟು ಅತ್ಲಾಗಿ ತಗೊಂಡೋಗಪ್ಪ ನಿನ್ ಗಾಡಿನ, ನಾವು ಬೇರೆದ್ರಲ್ಲಿ ಲೋಡ್ ಮಾಡ್ಕೊಂಡ್ ಬಂದ್ಬಿಡ್ತೀವಿ ಅಂದ್ಬಿಡೋರು ಇಷ್ಟೊತ್ತಿಗೆ. ಗೊತ್ತಾ ನಿನ್ಗೆ? ಬೆಳಗ್ಗೆಯಿಂದ ನಾನು 7-8 ಗಂಟೆಯಿಂದ ಕಾಯ್ಕೊಂಡು ನಿಂತಿರೋ ಮನುಷ್ಯ ನಾನು. ಹ್ಞೂ ಆಯ್ತು ಬಾ ಅತ್ಲಾಗಿ. ಎಲ್ಲೋಗಿದ್ದಲ್ಲ ಪಾಪ ನೀನು ಈಟೊತ್ತವರೆಗೂ ಮತ್ತೆ? ಹಾ, ಎಲ್ಲೋಗನ್ ರಂಗಜ್ಜ, ಯಾಕ ನಿನ್ನೆ ರಾತ್ರಿ ಎಲ್ಲ ಯಾಕ ಎದೆ ನೋವು ಕಣಜ್ಜ ನನ್ನ ಮಗಂದು. ಏನ್ ಮಾಡಿರು ಎದೆ ನೋವು ಕಡಿಮೆನೇ ಆಗ್ತಿರಲ್ಲ ಅತ್ಲಾಗಿ. ಸಿಕ್ಕಾಬಟ್ಟೆ ನೋವು ನನಗಂತೂ, ಏನ್ ಮಾಡಿದ್ರು ಕಡಿಮೆನೇ ಆಗ್ತಿರಲ್ಲ. ಅದಕ್ಕೆ ಅತ್ಲಾಗಿ ರಾತ್ರಿ ಎಲ್ಲ ಹಂಗೆ ಕಾಲ ಕಳೆದ್ಬಿಟ್ಟೆ ಅತ್ಲಾಗಿ. ಆಮೇಕಿಂದ ತಿರ್ಗಾ ಬೆಳಿಗ್ಗೆ ಎದ್ದವನಂದ್ರೆ ನೀನ್ ಬೇರೆ ಬಾಡಿಗೆ ಬೇರೆ ಹೇಳಿದ್ದಲ್ಲ ಅತ್ಲಾಗಿ, ಗಾಡಿ ತಗೊಂಬಂದ್ ನಿಲ್ಲಿಸ್ಬಿಟ್ಟು ಆಮೇಕಿಂದ ಇನ್ನ ಪುರ್ಸೊತ್ತಾಗಿ ಇರ್ತೀನಿ ನೀವು ಲೋಡ್ ಮಾಡೋವರೆಗೂ. ಆಮೇಕಿಂದ ಆಸ್ಪತ್ರೆಗೆ ಹೋಗ್ಬಿಟ್ಟು ತೋರಿಸ್ಕೊಂಬರೋಣ ಅಂತ ಬಂದ್ ಗಾಡಿ ನಿಲ್ಸಿ ಹೋಗಿದ್ದೆ ಕಣ್ರಂಗಜ್ಜ. ಏನ್ ಮಾಡ್ತೀಯ ಅತ್ಲಾಗಿ, ಹುಷಾರ್ ಬೇರೆ ಇಲ್ಲ ನನ್ನಣೆ ಬರನು. ಏ ಬೇಡ ಬ ಸುಮ್ನಿರ ರಂಗಜ್ಜ ಅತ್ಲಾಗಿ, ಹೇಳ್ಕೋಬಾರ್ದು ಅತ್ಲಾಗಿ. ಆಮೇಕಿಂದ ಡಾಕ್ಟರ್ ಹತ್ರ ಹೋಗಿದ್ದೆ, ಹೋಗಿ ತೋರ್ಸ್ಕೊಂಡ್ ಬಂದೆ ಕಣ್ರಂಗಜ್ಜ, ಏನ್ ಮಾಡೋಣ? ಹೌದಲ್ಲ ಪಾಪ, ಹೋ ಹೋಗತ್ಲಾಗಿ. ಅಲ್ಲ ಕಣೋ, ಅಲ್ಲ ಕಣೆ ಪಾಪ ಲೈ, ಏ ನಾನು ಏನೇನೋ ಬೈದ್ಬಿಟ್ಟೆ ಕಣೋ, ನಿನ್ ದಮ್ಮಯ್ಯ ಬೇಜಾರ್ ಮಾಡ್ಕೊಬೇಡ ಕಣಪ್ಪ. ಹುಷಾರಿಲ್ಲ ಅಂತ ಹೇಳ್ತೀಯ, ಆಸ್ಪತ್ರೆಗೆ ಹೋಗಿದ್ದೆ ಅಂತ ಹೇಳ್ತೀಯ. ಮೊದ್ಲೇ ಹೇಳೋಗಿದ್ರೆ ಆಗ್ತಿಲ್ವಾ, ನಮಗೆ ಬೇಡ ಅಂತಿದ್ವೇನಪ್ಪ. ಆಸ್ಪತ್ರೆಗೆ ಹೋಗ್ತೀನಿ ಕಣ್ರಂಗಜ್ಜ ಗೌರಜ್ಜಿ, ಒಂದ್ರೇಟು ತಡ ಆಗುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ರಿ, ದಯವಿಟ್ಟು ಬೇಜಾರ್ ಮಾಡ್ಕೊಬೇಡ್ರಿ ಅಂತ ಹೇಳಿದ್ರೆ ಬೇಜಾರ್ ಗೀಜಾರ್ ಏನು ಬೇಡ ಕಣಪ್ಪ, ಆಸ್ಪತ್ರೆಗೆ ಹೋಗ್ ಬರ್ತೀನಿ ಕಣಜ್ಜ, ಒಂದ್ರೇಟು ತಡ ಆಗುತ್ತೆ, ಹೆಚ್ಚು ಕಮ್ಮಿ ಆಗುತ್ತೆ ಒಂದ್ ಅರ್ಧ ಮುಕ್ಕಾಲ್ ಗಂಟೆ ಅಂತ ಹೇಳಿದ್ರೆ ನಾವು ಅರ್ಥ ಮಾಡ್ಕೊಂತಿದ್ದು. ನೀನು ಮಧ್ಯಾಹ್ನಕ್ಕೆ ಬಂದಿದ್ರು ನಮ್ಗೇನ್ ಬೇಜಾರ್ ಇರ್ತಿಲ್ಲ ಕಣೆ ಹೇಳು. ಹ್ಞೂ ಅಲ್ಲ ಕಣ ಪಾಪ, ಕಾಯಿಲೆಗಳು ಯಾರಿಗ್ ತಾನೇ ಬಿಟ್ಟಿದ್ದು, ಎಲ್ಲಾರ್ಗು ಕಾಯಿಲೆಗಳು ಬರ್ತವೆ, ಕಷ್ಟಗಳು ಎಲ್ಲಾರ್ಗು ಬರ್ತವೆ. ಹಂಗಂತ ನೀನು ಏನು ಹೇಳ್ದಾಗ ಹಿಂಗ್ ಹೋಗ್ಬಿಟ್ರೆ ಆಗುತ್ತಾ? ಈಗ ಹುಷಾರೇನಪ್ಪ? ಏನಂದ್ರು ಡಾಕ್ಟ್ರು? ಎದೆ ನೋವು ಅಂತ ಹೇಳ್ತೀಯ ಒಂದ್ರಿಟು ಕರೆಕ್ಟ್ ಆಗಿ ಆಸ್ಪತ್ರೆಗೆ ತೋರ್ಸಪ್ಪ, ಯಾಕ್ ಬೇಕು? ಹ್ಞೂ, ಚಿಕ್ಕ ಚಿಕ್ಕ ಮಕ್ಳುಗಳಿದಾರ ಕಣೋ. ಏ ನಿಮ್ಮ ಈ ಬಂದು ಕಾಲಿಂದ ಹುಡುಗರು ಬಹಳ ನೀವು ಉದಾಸೀನ ಮಾಡ್ತೀರ ಕಣ್ರಪ್ಪ. ನೀವು ಆರೋಗ್ಯದ ಕಡೆ ಗಮನ ಕೊಡಲ್ಲ, ಏನಿಲ್ಲ. ಅದು ಇದು ತಿಂತೀರಾ, ಹೊಟ್ಟೆ ತುಂಬಾ ಮುದ್ದೆ ಊಟ ಅದು ಇದು ಮಾಡಲ್ಲ, ಏನಿಲ್ಲ, ಆರೋಗ್ಯ ಹಾಳು ಮಾಡ್ಕೊಂತೀರ ಈ ಚಿಕ್ಕ ವಯಸ್ಸಿಗೆನೇನೆ. ಏನಾಯ್ತು ತೋರ್ಸ್ದ ಡಾಕ್ಟ್ರಿಗೆ? ಏನಂದ್ರು ಡಾಕ್ಟ್ರು? ಇಲ್ಲ ಕಣ್ರಂಗಜ್ಜು, ಏನೂ ಆಗಿಲ್ಲ, ಎಲ್ಲ ನೋಡಿರು ಡಾಕ್ಟ್ರು. ಗ್ಯಾಸ್ಟ್ರಿಕ್ ಆಗೈತಂತೆ, ಗ್ಯಾಸ್ಟ್ರಿಕ್ಕು 2-3 ದಿವಸದಿಂದ ಯಾಕ ಸಿಕ್ಕಾಪಟ್ಟೆ ಗ್ಯಾಸ್ಟ್ರಿಕ್ ಆಗಂಗ ಆಗ್ಬಿಟ್ಟು ಹಿಂಗ ಆಗೈತಂತೆ. ಡಾಕ್ಟ್ರು ಬೈದ್ರು, ಎಲ್ಲ ಹೋಟ್ಲದು ಅದು ಇದು ಜಾಸ್ತಿ ತಿನ್ಬೇಡ ಕಣಪ್ಪ, ಬೇಕ್ರಿ ಐಟಮ್ ಅದು ಇದು, ಎಣ್ಣೆಲಿ ಕರ್ದಿದ್ದು ಅಂತ ಐಟಮು, ಜಾಸ್ತಿ ಖಾರವಾಗಿರೋದು ಐಟಮು ಅವೆಲ್ಲ ತಿನ್ನಕ್ ಹೋಗ್ಬೇಡ. ಮನೇಲಿ ಆದಷ್ಟು ಮನೆ ಊಟ ಮಾಡು, ಮೊಸರನ್ನ ಮಜ್ಜಿಗೆಯನ್ನ ಇಂಥವ್ ಮಾಡು, ಇಂಥ ಹೊಟ್ಟೆ ತುಂಬ ಊಟ ಮಾಡು ಒಟ್ಟಲ್ಲಿ ಅಂತ ಎಲ್ಲ ಹೇಳಿರು. ಟೈಮ್ ಟೈಮ್ ಸರಿಯಾಗಿ ಊಟ ಮಾಡ್ಬೇಕು ನೀವು, ಟೈಮಿಗೆ ಸರಿಯಾಗಿ ಊಟ ಮಾಡ್ದಲ್ಲೇ ಇರೋದಕ್ಕೆ ಗ್ಯಾಸ್ಟ್ರಿಕ್ ಎಲ್ಲ ಆಗಂಗ ಆಗ್ಬಿಡುತ್ತೆ ಕೆಲವು ಟೈಮು. ಆರೋಗ್ಯದ ಕಡೆ ಗಮನ ಕೊಡಬೇಕು ಅಂತ ನೀನು ಬೈದಂಗೆ ಬೈದ್ರು. ಇನ್ನೇನು ಮಾಡ್ತೀಯ ರಂಗಜ್ಜ ಅತ್ಲಾಗಿ? ಓ ಮಾತ್ರೆ ಎಲ್ಲ ಕೊಟ್ರು, ಒಂದು ಸಿರಪ್ ಕೊಟ್ರು, ಅದೆಲ್ಲ ತಗೊಂಡು ಮಾತ್ರೆ ತಗೊಂಡು ಬರೋ ಅಷ್ಟ್ರಲ್ಲಿ ಒಂದ್ ರೇಟು ತಡ ಆಯ್ತು ಕಣ್ ರಂಗಜ್ಜ ಅಷ್ಟೇ. ಓ ಬೇಜಾರ್ ಮಾಡ್ಕೊಬೇಡ. ನೋಡ ನೋಡ ಈ ಹುಡುಗನ್ನ ಪದೇ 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 ಹಂಗೆ ಮಾತಾಡ್ತಾನೆ, ಬೇಜಾರ್ ಮಾಡ್ಕೋಬೇಡ ಬೇಜಾರ್ ಮಾಡ್ಕೋಬೇಡ ಅಂತ. ನಾನು ಯಾಕ್ಲ ಪಾಪ ಬೇಜಾರ್ ಮಾಡ್ಕೊಳ್ಳೋಣ, ಆಸ್ಪತ್ರೆಗೆ ತೋರಿಸ್ತೀನಿ ಅಂತ ಹೇಳಿದ ತಕ್ಷಣ ನಾನು ಸುಮ್ಮನಾಗ್ಬಿಟ್ಟೆ ಕಣಪ್ಪ ಅತ್ಲಾಗಿ. ಹ್ಞೂ ಸರಿ ಸರಿ ಆಯ್ತು. ಏನ್ ಗವರ್ಮೆಂಟ್ ಆಸ್ಪತ್ರೆಗೆ ಹೋಗಿದ್ದೆ ಅನ್ನು? ಏ ನಮ್ಮ hospital, Tiptur hospital, government hospital ಎಲ್ಲ ಚೆನ್ನಾಗಿ ನೋಡ್ತಾರ ಕಣ್ ಹೇಳು. ಹ್ಞೂ ಕಣಜ್ಜ ರಂಗಜ್ಜ, ಅಲ್ಲೇ ತೋರಿಸ್ಕೊಂಡ್ ಬಂದೆ ಅತ್ಲಾಗಿ, ಬಲ್ಲು ಚೆನ್ನಾಗಿ ನೋಡ್ತಾರ ಕಣಜ್ಜ. ಹ್ಞೂ ಎಲ್ಲ ನಮ್ BPL card ಎಲ್ಲ ತಗೊಂಡೋಗಿದ್ದೆ. ಏನ್ ಆರಾಮಾಗಿ ನೋಡ್ತಾರಪ್ಪ ನಮ್ ಬಡ ಬಡಗ್ರಿಗೆ ಮಾತ್ರ ಗವರ್ಮೆಂಟ್ ಹಾಸ್ಪಿಟ್ಲ್ ಇವೆಲ್ಲ ಇರೋದು ಮಾತ್ರ ರಂಗಜ್ಜ ಬಹಳ ಒಳ್ಳೇದ್ ಕಣ್ ರಂಗಜ್ಜ, ನೀನ್ ಏನಾರ ತಿಳ್ಕ ಅಲ್ವಾ? ಕಣಿ ಹೇಳ ಪಾಪ, ನಾವು ಗವರ್ಮೆಂಟ್ ಆಸ್ಪತ್ರೆಗೆ ಕಣಪ್ಪ ತೋರ್ಸೋದು ಏನಾದ್ರೂನು. ಹ್ಮ್
ಅಲ್ಲ ಕಣ್ಮಗ, ಏನು ಏನ್ ತಿನ್ಕೊಂಬಂದೆ? ಆ ಏನ್ ಊಟ ಗೀಟ ಮಾಡ್ದ ಏನ್ ಹಂಗೆ ಬಂದೋ ನೀನು? ಆಸ್ಪತ್ರೆಗೆ ಹೋಗ, ಅರ್ಜೆಂಟ್ ಅಲ್ಲಿ ಕೆಲ್ಸದೈತ ಅರ್ಜೆಂಟ್ ಅಲ್ಲಿ.
ಇಲ್ ಕಣಂಜಿ ತಿಂದೆ ಒಂದ್ರಿಟು, ಅಲ್ಲೇ ತಿಪ್ಟೂರಿಗೆ ಹೋಗಿದ್ನಲ್ಲ, ಒಂದ್ರಿಟು ಇಡ್ಲಿ ತಿನ್ಕೊಂಬಂದೆ ಕಣಜ್ಜಿ, ಒಂದೆರಡು ಇಡ್ಲಿ. ಹ್ಞೂ ತಟ್ಟೆ ಇಡ್ಲಿ ತಿನ್ಕೊಂಬಂದೆ ಅಲ್ಲೇ. ಅಯ್ಯೋನು ಮನ್ಕ ಇವಾಗ ಅಲೇ ಮೊದ್ಲೇ ಗ್ಯಾಸ್ಟ್ರಿಕ್ ಆಗೈತಂತ ಹೇಳ್ತಿದ್ಯಾ, ತಿರ್ಗಾ ನೀನು ಆ ಚಟ್ನಿದು ಅದು ಇದು ತಿರ್ಗಾ ಎದೆ ಉರಿ ಎತ್ಕಣೋ. ಏ ಏನಾರ ತಗೊಂಡು ಏರಿಕ್ ಬಿಡೋಣ ಅಷ್ಟು ಕೋಪ ಬರುತ್ತೆ ಕಣಪ್ಪ ಈ ಹುಡುಗರುಗಳಿಗೆ ಎತ್ಲಾಗಿ. ಓ ಏ ಇವಳೆ, ಏಯ್ ಮುದ್ದೆನೊಂದು ಅನ್ನ ಐತಲ್ಲೇ ಕೂರ್ಸ್ಕೊಂಡು ಊಟ ಮಾಡ್ಸಿ ಆ ಹುಡುಗಂಗೆ, ಆ ಒಂಬಕ್ಕಿಡೆ ಒಂದಿಟ್ಟು ಹೊಟ್ಟೆ ತುಂಬ ಊಟ ಮಾಡ್ಲಿ ಅತ್ಲಾಗಿ. ಟೈಮ್ ಟೈಮ್ ಸರಿಯಾಗಿ ಊಟ ಮಾಡಲ್ಲ ಏನಿಲ್ಲ, ಗಾಡಿ ಗೀಡಿ ಬಾಡಿಗೆ ಅಂತ ಹೋಗ್ಬಿಡ್ತಾನ ಪಾಪ ಅವನು. ಹೊಟ್ಟೆ ಪಾಡು ನೋಡು. ಹ್ಞೂ ಟೈಮ್ ಸರಿಯಾಗಿ ಊಟ ಮಾಡಲ್ಲ, ಗ್ಯಾಸ್ಟ್ರಿಕ್ ಆಗ್ಬಿಟ್ಟೈತ್ ಕಣೆ, ಓವರ್ ಗ್ಯಾಸ್ಟ್ರಿಕ್ಕು. ಹ್ಞೂ ಕೂರ್ಸಿ ಉಂಬಕ್ಕಿಡೆ ಪಾಪ, ಹೊಟ್ಟೆ ತುಂಬ ಊಟ ಮಾಡ್ಲಿ ಒಂದ್ರಿಟು. ಹ್ಞೂ
ಪಾಪ ಲೇ ದಿಲೀಪ, ಬಾರಪ್ಪ, ಕುತ್ಕ ಬಾರಪ್ಪ, ಊಟ ಮಾಡ್ಬಾರು. ಮುದ್ದೆನೊಂದು ಬಸ್ಸಾರು ಅನ್ನ ಐತೆ. ಆ ಇಡ್ಲಿ ಎರಡೆರಡು ಇಡ್ಲಿ ತಿಂದಿಯಲ್ಲ, ಅದ್ ಯಾವ ಮೂಲೆಗೆ ಸಾಕಾಗುತ್ತೋ ನಿಮ್ಗೆ? ವಯಸ್ಸು ಹುಡುಗರುಗಳಿಗೆ ಒಂದ್ ಮುದ್ದೆ ಎರಡ್ ಮುದ್ದೆ ತಿಂದ್ರು ಸಾಕಾಗಲ್ಲ, ಹಂಗಿರ್ಬೇಕಪ್ಪ ನೀವು ಹುಡುಗರು. ಅಂತದ್ರಲ್ಲಿ ನೀನು ಎರಡೆರಡು ಇಡ್ಲಿ ತಿನ್ಕೊಂಡ್ಬಿಟ್ಟು ಇಡ್ಲಿ ತಿಂದೆ ಕಣಜ್ಜಿ ಅಂತ ಹೇಳ್ತೀಯಲ್ಲ ಪಾಪ. ಲೇ ಬಾರಪ್ಪ, ಕುತ್ಕ ಬಾರಪ್ಪ. ಹ್ಞೂ, ಬಿಸಿ ಬಿಸಿ ಮುದ್ದೆ ಸಾಂಬಾರೆಲ್ಲ ಐತೆ, ಒಂದಿಟ್ಟು ಹೊಟ್ಟೆ ತುಂಬ ಊಟ ಮಾಡ್ಬಾರು. ಅದಕ್ಕೆ ಟೈಮ್ ಸರಿಯಾಗಿ ಊಟ ಮಾಡಲ್ಲ ಏನಿಲ್ಲ, ಒಂದ್ ರೀಟು ಆ ಬೇಕ್ರಿಲೋ ಹೋಟ್ಲಲ್ಲ ಒಂದ್ ರೀಟು ತಿನ್ಕೊಂಡ್ಬಿಡ್ತೀರಾ, ಗ್ಯಾಸ್ಟ್ರಿಕ್ ಆಗದಂಗೆ ಇನ್ನೇನಾಗುತ್ತೆ ನಿಮ್ಗಳಿಗೆ? ಏನ್ ಹುಡುಗರು ಆಗಿದ್ದೀರೋ ಏನ್ರ ಅತ್ಲಾಗಿ. ಬಾ ಕುತ್ಕ ಬಾ, ಊಟ ಮಾಡು.
ಇರ್ಲಿ ಬಿಡ್ ಗೌರಜ್ಜಿ, ರಂಗಜ್ಜ ಬಿಡ್ರಿ, ಇವಾಗ ಏನು ಊಟ ಮಾಡಲ್ಲ, ಒತ್ತು ಬೇರೆ ಆಗೋಯ್ತು, ತಿರ್ಗಾ ಮಂತಾವ್ ಬೇರೆ ಹೋಗ್ಬೇಕು, ಅರ್ಜೆಂಟಾಗಿ ಬೇರೆ ನೀವು ಬೇರೆ ತಡ ಮಾಡ್ತಿದ್ದೀರಾ, ಇಷ್ಟೊತ್ತಿಗೆ ಎಲ್ಲ ಕೆಲಸ ಮುಗಿಸ್ಬೇಕಿತ್ತು. ಬರ್ರಿ, ಲೋಡ್ ಗಾಡಿನ ತಗೊಂಡೋಗ್ಬಿಟ್ಟು ಮಂತಾವ್ ಇಳಿಸ್ತೀನಿ ಮೊದ್ಲು, ಆ ಕಾಯೆಲ್ಲ ತೆಗೆದು ಬಿಡ್ರಿ ಬೇಗ, ಒತ್ತಾಯ್ತು. ಹ್ಞೂ, ಸುಮ್ನೆ ನಿಮ್ಗೆ ಯಾಕೆ ನನ್ನಿಂದ ತಡ ಮಾಡ್ಸೋದು, ಮೊದ್ಲೇ ತಡ ಆಗೈತೆ. ಬಾರ್ ಗೌರಜ್ಜಿ, ರಂಗಜ್ಜ, ನಾನು ತಗೊಂಡು ಹೋಗಿರ್ತೀನಿ, ನೀವ್ ಹಿಂದ್ಲಿಂದ ಬರ್ರಿ ಅತ್ಲಾಗಿ. ಹ್ಞೂ ಅಜ್ಜಿ, ಗೌರಜ್ಜಿ ಬಾ, ಮುಂದೆ ಕೂತ್ಕೊ ಬಾ ನೀನು ಅತ್ಲಾಗಿ. ಹ್ಞೂ, ನಡ್ಕೊಂಡಿನ್ನೇನ್ ಬರ್ತೀಯ? ಲೇ ಪಾಪ, ಹುಷಾರಿಲ್ಲ ಅಂತ ಹೇಳ್ತೀಯ, ಆಸ್ಪತ್ರೆಗೆ ತೋರಿಸ್ಕೊಂಬಂದಿದೆ, ಇಂಜೆಕ್ಷನ್ ಎಲ್ಲ ತಗೊಂಡಿದ್ಯಾ? ಬರೀ ಎರಡೆರಡು ಇಡ್ಲಿ ಎತ್ಲಾಗಿಂದ ಸಾಕುತ್ತೆ. ಬಾರಪ್ಪ, ಕುತ್ಕೊಂಡು ಊಟ ಮಾಡ್ಬಾರೋ. ಹ್ಞೂ, ಏನಾರ ಕೆಲಸ ಇರ್ಲಿ ಕಣ್, ಬಾರಪ್ಪ ಊಟ ಮಾಡೋ ಮೊದ್ಲು, ಹೊಟ್ಟೆ ತುಂಬ ಊಟ ಮಾಡ್ಬಾರೋ. ಗೌಡ್ರೆ ಗೌಡ್ರೆ ಬರ್ರಿ ಗೌಡ್ರೆ, ನೀವು ಒಂದ್ ರೇಟು ಊಟ ಮಾಡಿ ಬರ್ರಿ ಗೌಡ್ರೆ. ಹ್ಮ್, ಒಂದ್ ಈಟೆ ಇಟ್ಟು ಊಟ ಮಾಡ್ಕೊಂಡು ಹೋಗಿದ್ರೆ ನಮಗೂ ಒಂದ್ ರೇಟು ಸಮಾಧಾನ ಆಗತ್ ಕಣ್ರಿ ಗೌಡ್ರೆ. ಸುಮ್ಮಕ್ ನಿಂತ್ಕೊಂಡಿದ್ದೀರಾ ಆವಾಗ್ಲೇ ನಾನು. ಬರ್ರಿ. ಹ್ಮ್, ಒಂದೆರಡು ಎಳ್ಳಿನಾರು ಕೊಚ್ಕೊಡ್ತೀನಿ, ಎಳ್ಳಿನಾರು ಕುಡೀರ್ ಬರ್ರಿ, ಇಲ್ಲ ಅಂದ್ರೆ. ಏನು ಬೇಡ ಕಣ್, ಸುಮ್ಕಿರ್ಲ ರಂಗಜ್ಜ, ನಿನ್ಗೆ ಹೇಳೋದು ಅರ್ಥ ಆಗ್ತಿಲ್ವಲ್ಲ, ನಿನಗೆ ಅವಾಗ್ಲಿ ನಾನು ಹೇಳ್ತಿದ್ದೀನಿ ನಾನು, ಎಷ್ಟು ಸಲ ಅಂತ ಹೇಳೋದು ಹೇಳಪ್ಪ ನಿನಗೆ. ಹ್ಞೂ, ಹೊಟ್ಟೆ ತುಂಬ ಊಟ ಮಾಡ್ರಪ್ಪ, ನಾನು ಊಟ ಮಾಡ್ಕೊಂಬಂದೆ ಹೊಟ್ಟೆ ತುಂಬ, ನೀನ್ ಆರಾಮಾಗಿ ಊಟ ಮಾಡ್ಲ ರಂಗಜ್ಜ ಅಂತ ಹೇಳಿರು, ನೀನ್ ಮಾತೇ ಕೇಳಂಗಿಲ್ಲಪ್ಪ. ಹ್ಞೂ, ಊಟ ಮಾಡೋ ಆರಾಮಾಗಿ ಲೇ ರಂಗಜ್ಜ, ನಾನು ಊಟ ಮಾಡ್ಕೊಂಬಂದೆ ಅಂತ ಹೇಳ್ತಿದ್ದೀನಿ ತಾನೇ ನಿನಗೆ. ಹ್ಞೂ, ಬೇಗ ಹೋಗ್ರಿ ಅತ್ಲಾಗಿ. ಲೇ ಪಾಪ, ಅಲ್ಲಿ ಒಂದ್ ರೇಟು ನೀರ್ ಬಿಟ್ಟಿದಾರ ಕಣೋ, ಗಾಡಿ ಉಣ್ಕಣತು ಮತ್ತೆ ಚಕ್ರ ಎಲ್ಲ ಉಣ್ಕಣತು ಮತ್ತೆ ನೋಡಿ ಒಂದ್ ರೇಟು ಆರಾಮಾಗಿ ಓಡಿಸ್ಕೊಂಡು ಹೋಗು, ಒಂದ್ ರೇಟು ಆ ಕಡೆ ಈ ಕಡೆ ನೋಡ್ಕೊಂಡು ಹೆಂಗ ತೋಟದೆಲ್ಲ ನೀರ್ ಬಿಟ್ಟಿದ್ದಾರೆ. ಉಕ್ಕಡ್ಲ ಪಾಪ ಲೇ, ತೆಂಗಿನಕಾಯಿ ಲೋಡ್ ಬೇರೆ ಐತೆ ನೋಡು ಗಾಡಿ. ಹ್ಞೂ, ಒಂದ್ ರೇಟು ನೋಡೇ ಓಡ್ಸಪ್ಪ. ಇಲ್ಲ ಕಣ್ ಹೇಳ್ ರಂಗಜ್ಜ. ಹ್ಞೂ ಗೌಡ್ರೆ, ಅತ್ಲಾಗಿಂದ ಬರ್ಬೇಕಾದ್ರೆ ನೋಡ್ಕೊಂಡ್ ಬಂದಿದ್ದೀನಿ, ಈ ದಾರಿಲಿ ಹೋಗೋದ್ ಬೇಡ, ನೀರ್ ಸಿಕ್ಕಾಬಟ್ಟೆ ಬಿಟ್ಬಿಟ್ಟಿದ್ದಾರೆ, ಗಾಡಿ ಚಕ್ರ ಏನಾರು ಉಣ್ಕೊಂಡ್ಬಿಟ್ರೆ ಮತ್ತೆ ಬಲು ಕಷ್ಟ ಕಣ್ರಿ ಗೌಡ್ರೆ. ಹ್ಞೂ, ಅದಕ್ಕೆ ಈ ಕಡೆ ರಂಗಜ್ಜರ ಮನೇಲಾಸನೆ ಸೀದಾ ಹತ್ರ ಆಗುತ್ತಲ್ಲ ಗೌಡ್ರ ಮಂತಾವಲಾಸಿ, ಆ ದಾರಿಲಿ ಹೋಗ್ಬಿಡೋಣ. ಆ ಕಡೆ ಯಾರು ನೀರ್ ಗೀರ್ ಬಿಟ್ಟಿಲ್ಲ ಏನಿಲ್ಲ, ಟಾರ್ ರೋಡು ಆರಾಮಾಗಿ ಹೋಗ್ಬಿಡ್ಬೋದು. ಹ್ಞೂ, ಅಲ್ಲಾಸನೆ ಹೋಗ್ಬಿಡ ಕಣ್ರ ರಂಗಜ್ಜ, ಏನ್ ಒಂದ್ ಅರ್ಧ ಕಿಲೋಮೀಟರ್ ಜಾಸ್ತಿ ಆಗ್ಬೋದು, ಆದ್ರೂ ಏನ್ ಪರವಾಗಿಲ್ಲ, ಗಾಡಿ ಸೇಫ್ಟಿ ಆಗಿ ಹೋಗುತ್ತೆ, ನಾವೆಲ್ಲ ಸೇಫ್ಟಿ ಆಗಿ ಹೋಗ್ಬೋದು. ಹ್ಞೂ, ಅಲ್ಲಾಸನೆ ಹೋಗ್ಬಿಡೋದು ಸುಮ್ಕಿರಿ, ಈ ದಾರಿಲಾಸ್ ಹೋಗೋದೇ ಬೇಡ. ಉಕಳ್ಳ ಪಾಪ, ಹಂಗ್ ಮಾಡ್ಬಿಡು, ಅದೇ ಒಂಥರ ಉತ್ತಮವಾದ ಕೆಲ್ಸ, ಆರಾಮಾಗಿ ಆ ದಾರಿಲಾಸೆ ಹೋಗ್ಬಿಡು, ನನ್ನ ಮಾತ್ ಕೇಳು. ಈ ದಾರಿ ಯಾಕ ಮತ್ತೆ ಯಾಕ್ ಬೇಕು ಮತ್ತೆ? ಹ್ಞೂ, ಹಂಗೇನ್ ಆಗಲ್ಲ, ಅಷ್ಟೇ ನೀರ್ ಬಿಟ್ಟಿಲ್ಲ, ಯಾಕ್ ಬೇಕಪ್ಪ ಮತ್ತೆ ಸುಮ್ನೆ ತಲಾಟೆ ಮಾಡ್ಕೊಂಡು ಮತ್ತೆ ಎಡವಟ್ ಮಾಡ್ಕೊಂಡು ಕೂತ್ಕೊಳ್ಳೋದು, ಆರಾಮಾಗಿ ಹೋಗ್ರಿ ಈ ದಾರಿಲಾಸನೆ.